ಮೈತ್ರಿ ಅಭ್ಯರ್ಥಿ ಕಾರಜೋಳ ಗೆಲುವು ಬಿಜೆಪಿ ಮುಖಂಡರಿಗೆ ಇಷ್ಟವಿರಲಿಲ್ಲ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಗೆಲುವು ಅವರ ಪಕ್ಷದ ಮುಖಂಡರಿಗೆ ಇಷ್ಟವಿರಲಿಲ್ಲ. ಬಿಜೆಪಿ ಮುಖಂಡರು ಯಾರೂ ಚುನಾವಣೆಯಲ್ಲಿ ಕೆಲಸ ಮಾಡಲಿಲ್ಲ ಎಂದು ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ಕಾಂತರಾಜ್ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಅಂತಾನೆ ನಾವು ಹೇಳಿರೋದು. ನಾವು ಹೋಗಿ ಯಡಿಯೂರಪ್ಪ, ವಿಜಯೇಂದ್ರ ಮತ್ತೆ ರಾಜ್ಯಾಧ್ಯಕ್ಷರು ಇವರು ಅವರಿಗೆಲ್ಲ ಭೇಟಿಯಾಗಿ ಹೇಳೋದು ಅದು ಅಭ್ಯರ್ಥಿ ಅನ್ನೋರು ಮಾಡ್ಬೇಕು. ಅಭ್ಯರ್ಥಿಗೆ ಪೂರ್ತಿ ಸತ್ಯ ಗೊತ್ತಿದೆ, ಅಭ್ಯರ್ಥಿ ಪೂರ್ತಿ ಸತ್ಯ ಗೊತ್ತಿದೆ. ಅವರು ಒಂದು ಸಂಕುಚಿತ ಸ್ವಭಾವ, ಏನೋ ಒಂದು ಆಗೈತೆ ಮಾಡುತ್ತೆ, ಗೆದ್ಬಿಟ್ಟಿರಿ ಹೋಗ್ಲಿ ಬಿಡು ಅನ್ನೋ ಲೆಕ್ಕಾಚಾರದಾಗಿದ್ದಾರೆ. ಅದು ತಪ್ಪು. ಅಲ್ಲಿಗೆ ದುಡಿದಿರೋ ಮನಸ್ಸುಗಳಿಗೆ ಅಸಮಾಧಾನ ಆಗುತ್ತೆ. ನೀವು ಬಹಿರಂಗವಾಗಿ ಅದನ್ನ ಕೆಲಸ ಮಾಡಿಕೊಳ್ಳೋದ್ರ ಮುಖಾಂತರ ಆ ಒಂದು ನ್ಯಾಯನ ಕೊಡುವಂತ ಕಾರ್ಯ ಮಾಡಬೇಕಂತ ನಾನು ಅಭ್ಯರ್ಥಿ.
ಆದರೂ ಗೆಲುವು ಸಾಧಿಸಿದ್ದೇವೆ. ಮೈತ್ರಿ ಅಭ್ಯರ್ಥಿ ಕಾರಜೋಳ ಅವರ ಗೆಲುವು ಜೆಡಿಎಸ್, ಬಜರಂಗದಳ, ಆರ್ಎಸ್ಎಸ್ ಹಾಗೂ ಮೋದಿ ಅಭಿಮಾನಿಗಳ ಕೆಲಸದಿಂದ ಆಗಿದೆ ಎಂದರು.